ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘವು ವೃತ್ತಿಪರ ನೇಕಾರ ಸಮಸ್ಯೆಗಳ ಪರಿಹಾರಕ್ಕಾಗಿ ಬಜೆಟ್ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ 1500 ಕೋಟಿಯಷ್ಟು ಅನುದಾನ ಬಿಡುಗಡೆ ಸೇರಿ ಹಲವು ಬೇಡಿಕೆಗಳಿಗೆ ಒತ್ತಾಯಿಸಿ ಬೆಂಗಳೂರಿನಲ್ಲಿ ಪ್ರತಿಭಟನೆಯನ್ನು ಮಾಡಿದರು. ರಾಜ್ಯಾಧ್ಯಕ್ಷ ಶಿವಲಿಂಗ್ ಟಿರ್ಕಿ ಅವರು ಒತ್ತಾಯಿಸುತ್ತಾ, ನೇಕಾರ ಸಮಸ್ಯೆಗಳ ಪರಿಹಾರಕ್ಕೆ ಬಜೆಟ್ನಲ್ಲಿ ಅನುದಾನ ಮೀಸಲಿಡುವ ಕುರಿತಂತೆ ಮಾನ್ಯ ಸಿಎಂ ಅವರ ಸಮ್ಮುಖದಲ್ಲಿ ಸಭೆ ಆಗಬೇಕೆಂಬ ಒತ್ತಾಯವನ್ನು ಮಾಡಿದರು. ಹೋರಾಟದಲ್ಲಿ ಬಾಗಲಕೋಟೆ, ಬೆಳಗಾವಿ, ದೊಡ್ಡಬಳ್ಳಾಪುರ, ಬೆಂಗಳೂರು, ಗೊಟ್ಟಿಗೆರೆ ಸೇರಿದಂತೆ ರಾಜ್ಯದ ಅನೇಕ ನೇಕಾರರು ಭಾಗಿಯಾಗಿದ್ದರು.
ನೇಕಾರ ಹೋರಾಟ ಹಿಂಪಡೆಯುವಂತೆ ಒತ್ತಾಯ.
ನೇಕಾರ ಹೋರಾಟಕ್ಕೆ ಪೊಲೀಸ್ ಇಲಾಖೆ ಭಾರೀ ಬಂದೋಬಸ್ತ್ ಕೈಗೊಂಡಿತ್ತು. ಈ ಸಂದರ್ಭದಲ್ಲಿ ಎಸಿಪಿ ಚಂದನ್ ಅವರು ಬಾಗಲಕೋಟೆ ಎಸ್ಪಿ ಮತ್ತು ಬನಹಟ್ಟಿಯ ಸಿಪಿಐ ಅವರನ್ನು ಸಂಪರ್ಕಿಸಿ ಹೋರಾಟ ಕೈಬಿಡುವಂತೆ ಸೂಚಿಸಿದ್ದಾರೆ ಎಂದು ಶಿವಲಿಂಗ ಟಿರ್ಕಿ ಮಾಧ್ಯಮಗಳಿಗೆ ತಿಳಿಸಿದರು. ಸದರಿ ಪ್ರಕ್ರಿಯೆ ಹೋರಾಟದ ತೀವ್ರ ಸ್ವರೂಪತೆಯನ್ನು ಎತ್ತಿ ತೋರಿಸುವಂತಿದೆ. ಕೇಂದ್ರ ಸರ್ಕಾರಕ್ಕೂ ಮನವಿ. ನೇಕಾರರ ಕೇಂದ್ರ ಸರ್ಕಾರ ಮಟ್ಟದ ಬೇಡಿಕೆಗಳನ್ನು ಹೋರಾಟದಲ್ಲಿ ಪ್ರಸ್ತಾಪಿಸಿದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರವು ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಸಲ್ಲಿಸುವ ಭರವಸೆಯನ್ನು ನೀಡಿದ್ದಾಗಿ ರಾಜ್ಯಾಧ್ಯಕ್ಷ ಶಿವಲಿಂಗ್ ತಿಳಿಸಿದ್ದಾರೆ. ಜವಳಿ ಸಚಿವರಿಗೆ ಭೇಟಿ ಮಾತುಕತೆ. ನೇಕಾರರ ಹೋರಾಟದ ಸಂದರ್ಭದಲ್ಲಿ ಜವಳಿ ಸಚಿವ ಶಿವಾನಂದ ಪಾಟೀಲ್ ಅವರು ಭೇಟಿಯಾಗಿ ನೇಕಾರರ ಬೇಡಿಕೆಗಳನ್ನು ಆಲಿಸಿ ಪ್ರತಿಕ್ರಿಯಿಸಿದ್ದು, ಈಗಾಗಲೇ ಅನೇಕ ಯೋಜನೆಗಳನ್ನು ನೇಕಾರರಿಗೆ ಕೊಡಮಾಡಲಾಗಿದೆ. ಬಜೆಟ್ನಲ್ಲಿ ಅನುದಾನ ಮೀಸಲಿಡುವ ಕಾರ್ಯವು ನನ್ನ ವ್ಯಾಪ್ತಿಗೆ ಬರುವುದಿಲ್ಲ ಎಂದಿದ್ದಾರೆ. ಅದಕ್ಕಾಗಿ ಸಿಎಂ ಅವರೊಂದಿಗೆ ನೇಕಾರ ಸಭೆ ಮಾಡಿಸುವ ಭರವಸೆಯನ್ನು ನೀಡಿದ್ದಾಗಿ ನೇಕಾರ ಮುಖಂಡರು ತಿಳಿಸಿದ್ದಾರೆ.